ಓಂ ಶಾಂತಿ. ಮುರಳಿಯ ದಿನಾಂಕ 12-2-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಬಹಳ ದೊಡ್ಡ ವಜ್ರ ವ್ಯಾಪಾರಿಗಳಾಗಿದ್ದೀರಾ. ತಾವು ಅವಿನಾಶಿ ಜ್ಞಾನ ರತ್ನಗಳೆಂಬ ಆಭರಣಗಳನ್ನು ಕೊಟ್ಟು ಎಲ್ಲರನ್ನ ಶ್ರೀಮಂತರನ್ನಾಗಿ ಮಾಡುತ್ತೀರಾ. ಪ್ರಶ್ನೆ: ತಮ್ಮ ಜೀವನವನ್ನು ವಜ್ರ ಸಮಾನ ಮಾಡಿಕೊಳ್ಳಲು ಯಾವ ಮಾತಿನ ಸಂಭಾಲನೆ ಬಹಳ ಬಹಳ ಮಾಡಿಕೊಳ್ಳಬೇಕು? ಉತ್ತರ: ಸಂಘದ ಸಂಭಾಲನೆ. ತಾವು ಮಕ್ಕಳು ಅಂತಹವರ ಸಂಘ ಮಾಡಬೇಕು ಯಾರು ಜ್ಞಾನದ ಸುರಿಮಳೆಯನ್ನ ಚೆನ್ನಾಗಿ ಮಾಡುತ್ತಾರೆ. ಯಾರು ಅನ್ಯರಿಗೆ ಜ್ಞಾನವನ್ನೇ ಹೇಳುವುದಿಲ್ಲ ಅವರ ಸಂಘ ಮಾಡುವುದರಿಂದ ಲಾಭವೇನು? ಸಂಘದೋಷ ಬಹಳ ಆಗತ್ತೆ. ಕೆಲವರು ಕೆಲವರ ಸಂಘದಿಂದ ವಜ್ರದ ಸಮಾನ ಆಗುತ್ತಾರೆ, ಕೆಲವರು ಕೆಲವರ ಸಂಘ ಮಾಡಿ ಕಲ್ಲುಗಳಾಗುತ್ತಾರೆ. ಯಾರು ಜ್ಞಾನವಂತರಿರುತ್ತಾರೆ ಅವರು ತಮ್ಮ ಸಮಾನ ಅವಶ್ಯವಾಗಿ ಮಾಡಿಕೊಳ್ಳುತ್ತಾರೆ. ಸಂಘದಿಂದ ತಮ್ಮನ್ನು ತಾವು ಬಹಳ ಬಹಳ ಸಂಭಾಲನೆ ಮಾಡಿ ಇಟ್ಟುಕೊಳ್ಳಬೇಕು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಪೂರ್ತಿ ಸೃಷ್ಟಿ ಪೂರ್ತಿ ಡ್ರಾಮವನ್ನ ಒಳ್ಳೆಯ ರೀತಿ ಬುದ್ಧಿಯಲ್ಲಿ ನೆನಪಿಟ್ಟುಕೊಳ್ಳಬೇಕು. ವ್ಯತ್ಯಾಸವೂ ಬುದ್ಧಿಯಲ್ಲಿ ಇದೆ. ಪೂರ್ತಿ ಬುದ್ಧಿಯಲ್ಲಿ ಇರಬೇಕು, ಪಕ್ಕಾ ಮಾಡಿಕೊಳ್ಳಬೇಕು. ಸತ್ಯಯುಗದಲ್ಲಿ ಎಲ್ಲರೂ ಶ್ರೇಷ್ಠಾಚಾರಿಗಳು, ನಿರ್ವಿಕಾರಿಗಳು, ಪಾವನರು, ಸಾಲ್ವೆಂಟ್ ಇದ್ದೆವು. ಈಗಂತೂ ಪ್ರಪಂಚ ಭ್ರಷ್ಟಾಚಾರಿ, ವಿಕಾರಿ, ಪತಿತ, ಇನ್ಸಾಲ್ವೆಂಟ್ ಆಗಿದೆ. ಈಗ ತಾವು ಮಕ್ಕಳು ಸಂಗಮ ಯುಗದಲ್ಲಿದ್ದೀರಾ. ತಾವು ಆ ದಡದಲ್ಲಿ ಹೋಗುತ್ತಿದ್ದೀರಾ. ಹೀಗೆ ನದಿ ಮತ್ತು ಸಾಗರದ ಮೇಳವಾಗತ್ತೆ, ಅದಕ್ಕೆ ಸಂಗಮ ಎಂದು ಹೇಳಲಾಗುವುದು. ಒಂದು ಕಡೆ ಮಧುರ ನೀರು, ಮತ್ತೊಂದು ಕಡೆ ಉಪ್ಪು ನೀರಿರುತ್ತೆ. ಈಗ ಇದಾಗಿದೆ ಸಂಗಮ. ತಾವು ತಿಳಿದುಕೊಂಡಿದ್ದೀರಾ, ಸತ್ಯಯುಗದಲ್ಲಿ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ನಂತರ ಆ ರೀತಿ ಚಕ್ಕರ ಹಾಕಿದೆವು. ಈಗ ಇದು ಸಂಗಮವಾಗಿದೆ. ಕಲಿಯುಗದ ಅಂತಿಮದಲ್ಲಿ ಎಲ್ಲರೂ ದುಃಖಿಗಳಾಗಿದ್ದಾರೆ. ಇದಕ್ಕೆ ಕಾಡು ಎಂದು ಹೇಳಲಾಗುವುದು. ಸತ್ಯಯುಗಕ್ಕೆ ತೋಟ ಎಂದು ಹೇಳಲಾಗುವುದು. ಈಗ ತಾವು ಮುಳ್ಳುಗಳಿಂದ ಹೂಗಳಾಗುತ್ತಿದ್ದೀರಾ. ಈ ಸ್ಮೃತಿ ತಾವು ಮಕ್ಕಳಿಗೆ ಇರಬೇಕು. ನಾವು ಬೇಹದ್ದಿನ ತಂದೆಯಿಂದ ಆಸ್ತಿ ಪಡೆಯುತ್ತಿದ್ದೇವೆ. ಇದು ಬುದ್ಧಿಯಲ್ಲಿ ನೆನಪಿಟ್ಟುಕೊಳ್ಳಬೇಕು. 84 ಜನ್ಮಗಳ ಕಥೆಯಂತೂ ಬಿಲ್ಕುಲ್ ಕಾಮನ್ ಆಗಿದೆ. ತಿಳಿದುಕೊಳ್ಳುತ್ತಾರೆ, ಈಗ 84 ಜನ್ಮ ಪೂರ್ಣವಾಗಿದೆ. ತಮ್ಮ ಬುದ್ಧಿಯಲ್ಲಿ ಈ ಎಲ್ಲ ವ್ಯತ್ಯಾಸವಿದೆ. ಈಗ ನಾವು ಸತ್ಯಯುಗಿ ತೋಟದಲ್ಲಿ ಹೋಗುತ್ತಿದ್ದೇವೆ. ಈಗ ನಮ್ಮ ಜನ್ಮ ಈ ಮೃತ್ಯುಲೋಕದಲ್ಲಿ ಆಗುವುದಿಲ್ಲ.
ನಮ್ಮ ರಾಜ್ಯ ಅಮರ ಲೋಕದಲ್ಲಿ ಇರುವುದು. ಶಿವ ತಂದೆಗೆ ಅಮರನಾಥ ಎಂದು ಹೇಳಲಾಗುವುದು. ಅವರು ನಮಗೆ ಅಮರ ಕಥೆಯನ್ನು ಹೇಳುತ್ತಿದ್ದಾರೆ. ಅಲ್ಲಿ ನಾವು ಶರೀರದಲ್ಲಿದ್ದರೂ ಅಮರರಾಗಿರುತ್ತೇವೆ. ಖುಷಿ ಖುಷಿಯಿಂದ ನಮಗೆ ನಾವೇ ಶರೀರ ಬಿಡುತ್ತೇವೆ. ಅದಕ್ಕೆ ಮೃತ್ಯು ಲೋಕವೆಂದು ಹೇಳುವುದಿಲ್ಲ. ತಾವು ಯಾರಿಗೆ ಬೇಕಾದರೂ ತಿಳಿಸಬಹುದು. ಆಗ ತಿಳಿದುಕೊಳ್ಳುತ್ತಾರೆ, ಅವಶ್ಯವಾಗಿ ಇವರಲ್ಲಿ ಪೂರ್ತಿ ಜ್ಞಾನವಿದೆ ಎಂದು. ಸೃಷ್ಟಿಯ ಆದಿ ಮಧ್ಯೆ ಅಂತ್ಯ ಅಂತೂ ಇದೆ ಅಲ್ವಾ? ಚಿಕ್ಕ ಮಕ್ಕಳೇ ಇರಬಹುದು, ಯುವಕರೇ ಇರಬಹುದು, ವೃದ್ಧರೇ ಇರಬಹುದು, ಅಂತ್ಯವಂತೂ ಆಗತ್ತೆ. ಮತ್ತೆ ಮಕ್ಕಳಾಗಿ ಜನ್ಮ ಪಡ್ಕೊಳ್ತಾರೆ. ಮಕ್ಕಳಿರ್ತಾರೆ, ಯುವಕರಾಗ್ತಾರೆ, ಮತ್ತೆ ವೃದ್ಧರಾಗ್ತಾರೆ, ಮತ್ತೆ ಶರೀರ ಬಿಟ್ಟು ಜನ್ಮ ಪಡ್ಕೊಳ್ತಾರೆ. ಸೃಷ್ಟಿಯು ಕೂಡ ಹೊಸದಾಗತ್ತೆ, ಮತ್ತೆ ಕ್ವಾರ್ಟರ್ ಹಳೆಯದಾಗತ್ತೆ, ಮತ್ತೆ ಅರ್ಧ ಹಳೆಯದಾಗತ್ತೆ, ನಂತರ ಪೂರ್ತಿ ಹಳೆಯದಾಗತ್ತೆ, ಮತ್ತೆ ಹೊಸದಾಗತ್ತೆ. ಈ ಎಲ್ಲ ಮಾತುಗಳು ಪರಸ್ಪರದಲ್ಲಿ ಯಾರು ಹೇಳುವುದಿಲ್ಲ. ಇಂತಹ ಚರ್ಚೆ ಯಾರು ಮಾಡುವುದಿಲ್ಲ. ನೀವು ಬ್ರಾಹ್ಮಣರ ವಿನಃ ಮತ್ತಾರೂ ಸಹ ಆತ್ಮಿಕ ಜ್ಞಾನವನ್ನು ಪಡೆದುಕೊಂಡಿಲ್ಲ. ಬ್ರಾಹ್ಮಣ ವರ್ಣದಲ್ಲಿ ಬಂದಾಗಲೇ ಕೇಳುತ್ತಾರೆ. ಕೇವಲ ಬ್ರಾಹ್ಮಣರಷ್ಟೇ ತಿಳಿದುಕೊಂಡಿದ್ದೀರಾ. ಬ್ರಾಹ್ಮಣರಲ್ಲಿಯೂ ನಂಬರ್ ವಾರು. ಕೆಲವರು ಯಥಾರ್ಥವಾಗಿ ತಿಳಿಸುತ್ತಾರೆ, ಕೆಲವರು ತಿಳಿಸಲಾಗುವುದಿಲ್ಲ, ಅವರಿಗೇನು ಸಿಗುವುದಿಲ್ಲ. ವ್ಯಾಪಾರಿಗಳಲ್ಲಿಯೂ ಕೂಡ ನೋಡ್ತೀರಲ್ವಾ, ವಜ್ರ ವ್ಯಾಪಾರ ಮಾಡುವಂತಹವರ ಬಳಿ ಆಭರಣಗಳನ್ನ ವ್ಯಾಪಾರ ಮಾಡ್ತಾರೆ. ಅವರ ಹತ್ರ ಕೋಟ್ಯಾಂತರ ರೂಪಾಯಿ ಮಾಲಿರತ್ತೆ. ಇನ್ ಕೆಲವ್ರ ಹತ್ರ 10,000ದ ಮಾಲು ಇರೋದಿಲ್ಲ. ನಿಮ್ಮಲ್ಲಿಯೂ ಕೂಡ ಹಾಗೇನೆ. ಹೇಗೆ ನೋಡಿ, ಜನಕ್ ಮಗು ಅಂತಾರೆ ಬಾಬಾ ಜಾನಕಿ ದಾದೀಜಿಯವರು ಬಹಳ ಒಳ್ಳೆಯ ವ್ಯಾಪಾರಿ ಆಗಿದ್ದಾರೆ, ವಜ್ರ ವ್ಯಾಪಾರಿ ಆಗಿದ್ದಾರೆ. ಇವರ ಹತ್ರ ವ್ಯಾಲ್ಯೂಬಲ್ ಆಭರಣಗಳಿವೆ. ಯಾರಿಗೆ ಕೊಟ್ಟರೂ ಬಹಳ ದೊಡ್ಡ ಶ್ರೀಮಂತರನ್ನಾಗಿ ಮಾಡ್ತಾರೆ. ಕೆಲವರು ಸಣ್ಣ ವ್ಯಾಪಾರಸ್ಥರು, ವಜ್ರ ವ್ಯಾಪಾರಿಗಳಿರ್ತಾರೆ, ಜಾಸ್ತಿ ಕೊಡ್ಲಿಕ್ಕಾಗಲ್ಲ, ಅವರ ಪದವಿಯೂ ಕೂಡ ಕಡಿಮೆ ಆಗತ್ತೆ. ತಾವೆಲ್ಲರೂ ಸಹ ವಜ್ರ ವ್ಯಾಪಾರಿಗಳಾಗಿದ್ದೀರಾ. ಅವಿನಾಶಿ ಜ್ಞಾನ ರತ್ನಗಳ ಆಭರಣಗಳಿವೆ ನಿಮ್ಮ ಹತ್ರ. ಯಾರ ಬಳಿ ಒಳ್ಳೆಯ ರತ್ನಗಳಿರುತ್ತೆ ಅವರು ಶ್ರೀಮಂತರಾಗ್ತಾರೆ, ಅನ್ಯರನ್ನು ಮಾಡುತ್ತಾರೆ. ಈ ರೀತಿ ಅಲ್ಲ ಎಲ್ಲರೂ ಒಳ್ಳೆಯ ವ್ಯಾಪಾರಿಗಳಿದ್ದಾರೆ ಎಂದಲ್ಲ, ಒಳ್ಳೊಳ್ಳೆಯ ವಜ್ರ ವ್ಯಾಪಾರಿಗಳು ದೊಡ್ಡ ದೊಡ್ಡ ಸೇವಾ ಕೇಂದ್ರಗಳಲ್ಲಿ ಕಳಿಸ್ಕೊಡ್ತಾರೆ. ಅಂತಹ ಸೇವೆ ಮಾಡುವಂತಹವರನ್ನ ದೊಡ್ಡ ವ್ಯಕ್ತಿಗಳಿಗೆ ಒಳ್ಳೊಳ್ಳೆಯ ವ್ಯಾಪಾರ ಆಭರಣಗಳನ್ನ ಕೊಡ್ಲಾಗತ್ತೆ, ವ್ಯಾಪಾರ ಮಾಡ್ಲಾಗತ್ತೆ. ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಎಕ್ಸ್ಪರ್ಟ್ಸ್ ಇರ್ತಾರೆ. ಬಾಬರವ್ರಿಗೂ ಹೇಳ್ತಾರೆ ಸೌದಾಗಾರ್, ರತ್ನಗಾರ್ ಎಂದು. ರತ್ನಗಳ ವ್ಯಾಪಾರ ಮಾಡ್ತಾರೆ. ಮತ್ತೆ ತಂದೆಗೆ ಜಾದೂಗಾರ್ ಎಂದು ಹೇಳಲಾಗತ್ತೆ. ಏಕೆಂದರೆ ಅವರ ಬಳಿ ದಿವ್ಯ ದೃಷ್ಟಿಯ ಬೀಗದ ಕೈ ಇದೆ.
ಕೆಲವರು ನವದ ಭಕ್ತಿ ಮಾಡ್ತಾರೆ, ಅವರಿಗೆ ಸಾಕ್ಷಾತ್ಕಾರವಾಗತ್ತೆ. ಇಲ್ಲಿ ಆ ಮಾತಿಲ್ಲ. ಇಲ್ಲಂತೂ ಅನಾಯಾಸವಾಗಿ ಮನೆಯಲ್ಲಿ ಕುಳಿತಿದ್ದಂತೆಯೇ ಅನೇಕರಿಗೆ ಸಾಕ್ಷಾತ್ಕಾರವಾಗುವುದು. ದಿನ ಪ್ರತಿದಿನ ಸಹಜವಾಗುತ್ತಾ ಹೋಗುವುದು. ಕೆಲವರಿಗೆ ಬ್ರಹ್ಮರವರ ಸಾಕ್ಷಾತ್ಕಾರ, ಕೆಲವರಿಗೆ ಕೃಷ್ಣನ ಸಾಕ್ಷಾತ್ಕಾರ ಆಗತ್ತೆ. ಅವರಿಗೆ ಹೇಳ್ತಾರೆ ಬ್ರಹ್ಮರವರ ಹತ್ರ ಹೋಗಿ ಎಂದು, ಹೋಗಿ ಅವರ ಹತ್ರ ಪ್ರಿನ್ಸ್ ಆಗುವಂತಹ ವಿದ್ಯೆಯನ್ನ ಓದಿ ಎಂದು. ಪವಿತ್ರ ರಾಜಕುಮಾರ ರಾಜಕುಮಾರಿಯರಾಗ್ತಾರೆ ಅಲ್ವಾ ಇಲ್ಲಿ ಬಂದ್ರೆ. ರಾಜಕುಮಾರರಿಗೂ ಪವಿತ್ರರು ಎಂದು ಹೇಳಲಾಗುವುದು. ಪವಿತ್ರತೆಯ ಶಕ್ತಿಯಿಂದ ಜನ್ಮವಾಗುತ್ತೆ ಅಲ್ವಾ. ಪತಿತರಿಗೆ ಭ್ರಷ್ಟಾಚಾರಿಗಳೆಂದು ಹೇಳಲಾಗುವುದು. ಪತಿತರಿಂದ ಪಾವನರಾಗಬೇಕು, ಇದು ಬುದ್ಧಿಯಲ್ಲಿ ಇರಬೇಕು. ಯಾರು ಯಾರಿಗೆ ಬೇಕಾದರೂ ತಿಳಿಸಬಹುದು ಈ ಜ್ಞಾನವನ್ನ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ಇಲ್ಲಂತೂ ಬಹಳ ಸೆನ್ಸಿಬಲ್ ಇದ್ದಾರೆ ಇವರೆಲ್ಲರೂ ಎಂದು ಹೇಳಿ. ನಮ್ಮ ಬಳಿ ಯಾವುದೇ ಶಾಸ್ತ್ರಗಳ ಜ್ಞಾನವಿಲ್ಲ, ಇದಂತೂ ಆತ್ಮಿಕ ಜ್ಞಾನವಾಗಿದೆ. ಇದನ್ನು ಶಿವ ತಂದೆಯೇ ತಿಳಿಸುತ್ತಿದ್ದಾರೆ. ಇವರಾಗಿದ್ದರೆ ತ್ರಿಮೂರ್ತಿ ಬ್ರಹ್ಮ ವಿಷ್ಣು ಶಂಕರ, ಇವರು ಕೂಡ ರಚನೆಯಾಗಿದ್ದಾರೆ. ರಚಯಿತ ಒಬ್ಬ ತಂದೆಯಾಗಿದ್ದಾರೆ. ಅವರೆಲ್ಲರೂ ಹದ್ದಿನ ಕ್ರಿಯೇಟರ್ಸು, ಇವರು ಬೇಹದ್ದಿನ ತಂದೆಯಾಗಿದ್ದಾರೆ, ಬೇಹದ್ದಿನ ರಚಯಿತ. ತಂದೆ ಕುಳಿತು ಓದಿಸುತ್ತಾರೆ. ಪರಿಶ್ರಮ ಪಡಬೇಕು ನಾವು ಮಕ್ಕಳು. ತಂದೆ ಹೂಗಳನ್ನಾಗಿ ಮಾಡುತ್ತಾರೆ. ತಾವು ಈಶ್ವರೀಯ ಕುಲದವರಾಗಿದ್ದೀರಾ. ತಮ್ಮನ್ನು ತಂದೆ ಪವಿತ್ರರನ್ನಾಗಿ ಮಾಡುತ್ತಾರೆ. ಒಂದು ವೇಳೆ ಯಾರಾದರೂ ಅಪವಿತ್ರರಾದರೆ ಕುಲಕ್ಕೆ ಕಳಂಕ ತರುತ್ತಾರೆ. ತಂದೆಗಂತೂ ಗೊತ್ತಲ್ವಾ? ಮತ್ತೆ ಧರ್ಮರಾಜನ ಮೂಲಕ ಬಹಳ ಶಿಕ್ಷೆ ಕೊಡಿಸಲಾಗುವುದು. ತಂದೆಯ ಜೊತೆಯಲ್ಲಿ ಧರ್ಮರಾಜನೂ ಇದ್ದಾರೆ. ಧರ್ಮರಾಜನ ಡ್ಯೂಟಿಯೂ ಸಹ ಈಗ ಪೂರ್ಣವಾಗುವುದು. ಸತ್ಯಯುಗದಲ್ಲಂತೂ ಧರ್ಮರಾಜ ಇರುವುದಿಲ್ಲ. ಮತ್ತೆ ಶುರುವಾಗತ್ತೆ ದ್ವಾಪರ ಯುಗದಿಂದ ಎಲ್ಲ ವಿಕರ್ಮ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ತಂದೆ ಕುಳಿತು ಕರ್ಮ ಅಕರ್ಮ ವಿಕರ್ಮದ ಗತಿಯನ್ನು ತಿಳಿಸುತ್ತಾರೆ. ಹೇಳ್ತಾರಲ್ವ, ಇವರು ಮೊದಲ ಜನ್ಮದಲ್ಲಿ ಅಂತಹ ಕರ್ಮ ಮಾಡಿದ್ದಾರೆ, ಅದನ್ನ ಈಗ ಅನುಭವಿಸುತ್ತಿದ್ದಾರೆ ಎಂದು. ಸತ್ಯಯುಗದಲ್ಲಿ ಆ ರೀತಿ ಹೇಳುವುದಿಲ್ಲ. ಕೆಟ್ಟ ಕರ್ಮಗಳ ಹೆಸರೇ ಅಲ್ಲಿ ಇರುವುದಿಲ್ಲ. ಇಲ್ಲಂತೂ ಒಳ್ಳೆಯ ಕೆಟ್ಟ ಕರ್ಮ ಎರಡೂ ಆಗತ್ತೆ, ಸುಖ ದುಃಖ ಎರಡೂ ಇದೆ. ಆದ್ರೆ ಸುಖ ಬಹಳ ಕಡಿಮೆ ಇದೆ. ಅಲ್ಲಂತೂ ದುಃಖದ ಹೆಸರು ಇರೋದಿಲ್ಲ ಸತ್ಯಯುಗದಲ್ಲಿ. ದುಃಖ ಎಲ್ಲಿಂದ ಬರತ್ತೆ? ತಾವು ತಂದೆಯಿಂದ ಹೊಸ ಪ್ರಪಂಚದ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ತಂದೆ ದುಃಖ ಹರ್ತ ಸುಖಕರ್ತ ಆಗಿದ್ದಾರೆ. ದುಃಖ ಎಂದಿನಿಂದ ಪ್ರಾರಂಭವಾಯಿತು ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ಶಾಸ್ತ್ರಗಳಲ್ಲಂತೂ ಕಲ್ಪದ ಆಯುಷ್ಯು ಬಹಳ ಉದ್ದವಾಗಿ ದೊಡ್ಡದಾಗಿ ಬರೆದಿದ್ದಾರೆ. ಈಗ ತಮಗೆ ಗೊತ್ತು, ಅರ್ಧ ಕಲ್ಪಕ್ಕಾಗಿ ನಮ್ಮ ದುಃಖ ದೂರವಾಗುವುದು, ಸುಖವನ್ನು ಪಡೆದುಕೊಳ್ಳುತ್ತೇವೆ. ಈ ಸೃಷ್ಟಿಯ ಚಕ್ರ ಹೇಗೆ ಸುತ್ತುತ್ತದೆ ಇದರ ಬಗ್ಗೆ ತಿಳಿಸುವುದು ಬಹಳ ಸಹಜ. ಈ ಎಲ್ಲಾ ಮಾತುಗಳು ನಿಮ್ಮ ವಿನಃ ಮತ್ತಾರ ಬುದ್ಧಿಯಲ್ಲಿಯೂ ಇಲ್ಲ.
ಲಕ್ಷಾಂತರ ವರ್ಷಗಳೆಂದು ಹೇಳುವುದರಿಂದ ಎಲ್ಲಾ ಮಾತುಗಳು ಬುದ್ಧಿಯಿಂದ ಹೊರಟು ಹೋಗುತ್ತದೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಈ ಚಕ್ರ 5000 ವರ್ಷಗಳದಾಗಿದೆ, ನಿನ್ನೆಯ ಮಾತಾಗಿದೆ. ಈ ಸೂರ್ಯವಂಶಿ ಚಂದ್ರವಂಶಿಯರ ರಾಜ್ಯವಿತ್ತು. ಹೇಳ್ತಾರೆ ಬ್ರಾಹ್ಮಣರ ದಿನ ಎಂದು. ಈ ರೀತಿಯೆಲ್ಲ ಶಿವತಂದೆಯ ದಿನ ಎಂದು ಹೇಳುವುದಿಲ್ಲ. ಬ್ರಾಹ್ಮಣರ ದಿನ ಮತ್ತು ಬ್ರಾಹ್ಮಣರ ರಾತ್ರಿ. ಬ್ರಾಹ್ಮಣರು ಮತ್ತೆ ಭಕ್ತಿ ಮಾರ್ಗದಲ್ಲಿಯೂ ನಡೆಯುತ್ತಾ ಬರುತ್ತಾರೆ. ಈಗ ಸಂಗಮ ಯುಗ ಇದೆ, ದಿನವೂ ಇಲ್ಲ ರಾತ್ರಿಯೂ ಇಲ್ಲ. ತಾವು ತಿಳಿದುಕೊಂಡಿದ್ದೀರಾ, ನಾವು ಬ್ರಾಹ್ಮಣರು ನಂತರ ದೇವತೆಗಳಾಗುತ್ತೇವೆ, ನಂತರ ತ್ರೇತಾಯುಗದಲ್ಲಿ ಕ್ಷತ್ರಿಯರಾಗುತ್ತೇವೆ. ಇದಂತೂ ಬುದ್ಧಿಯಲ್ಲಿ ಪಕ್ಕಾ ನೆನಪಿಟ್ಟುಕೊಳ್ಳಿ. ಈ ಮಾತುಗಳನ್ನ ಮತ್ತಾರು ತಿಳಿದುಕೊಳ್ಳುವುದಿಲ್ಲ. ಅವರಂತೂ ಹೇಳ್ತಾರೆ ಶಾಸ್ತ್ರಗಳಲ್ಲಿ ಇಷ್ಟು ಆಯುಷ್ಯ ಬರೆಯಲಾಗಿದೆ, ನೀವು ನೋಡಿದ್ರೆ ಲೆಕ್ಕಾಚಾರ ಎಲ್ಲಿಂದ ತಂದ್ರಿ ಅಂತ ಕೇಳ್ತಾರೆ. ಇದು ಅನಾದಿ ಡ್ರಾಮಾ ತಯಾರಾಗಿದೆ, ಇದನ್ನು ಯಾರು ತಿಳಿದುಕೊಂಡಿಲ್ಲ. ತಾವು ಮಕ್ಕಳ ಬುದ್ಧಿಯಲ್ಲಿ ಇದೆ. ಅರ್ಧ ಕಲ್ಪ ಸತ್ಯಯುಗ ತ್ರೇತಾಯುಗ, ನಂತರ ಅರ್ಧದ್ರಿಂದ ಭಕ್ತಿ ಶುರುವಾಗತ್ತೆ. ಅದಂತೂ ತ್ರೇತಾ ದ್ವಾಪರದ ಸಂಗಮವಾಗಿರತ್ತೆ. ದ್ವಾಪರದಲ್ಲಿಯೂ ಶಾಸ್ತ್ರಗಳು ನಿಧಾನ ನಿಧಾನವಾಗಿ ತಯಾರಾಗತ್ತೆ. ಭಕ್ತಿ ಮಾರ್ಗದ ಸಾಮಗ್ರಿಗಳು ಬಹಳ ದೊಡ್ಡ ದೊಡ್ಡದಾಗಿದೆ. ಹೇಗೆ ವೃಕ್ಷ ಎಷ್ಟು ದೊಡ್ಡವಾಗಿ ವಿಶಾಲವಾಗಿರತ್ತೆ, ಇದರ ಬೀಜ ಬಾಬಾ ಆಗಿದ್ದಾರೆ. ಉಲ್ಟಾ ವೃಕ್ಷವಿದೆ. ಮೊಟ್ಟ ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮವಿರುವುದು. ಈ ಮಾತುಗಳನ್ನ ತಂದೆಯೇ ತಿಳಿಸುತ್ತಾರೆ. ಬಿಲ್ಕುಲ್ ಹೊಸದಾಗಿದೆ. ತಾವು ದೇವಿ ದೇವತಾ ಧರ್ಮದ ಸ್ಥಾಪಕರನ್ನ ಯಾರು ತಿಳಿದುಕೊಂಡಿಲ್ಲ. ಶ್ರೀಕೃಷ್ಣ ಅಂತೂ ಚಿಕ್ಕ ಮಗು, ಜ್ಞಾನ ಹೇಳುವವರು ತಂದೆಯಾಗಿದ್ದಾರೆ. ಅಂದಾಗ ತಂದೆಯನ್ನ ಆರಿಸಿ ಮಕ್ಕಳ ಹೆಸರನ್ನು ಹಾಕಿದ್ದಾರೆ. ಶ್ರೀಕೃಷ್ಣಂದೇ ಚರಿತ್ರೆ ಕುಳಿತು ತೋರಿಸುತ್ತಾರೆ. ತಂದೆ ಹೇಳುತ್ತಾರೆ, ಶ್ರೀಕೃಷ್ಣನ ಲೀಲೆ ಏನೂ ಇಲ್ಲ. ಗಾಯನ ಮಾಡ್ತಾರೆ, ಏ ಪ್ರಭು ನಿಮ್ಮ ಲೀಲೆ ಅಪರಮಪಾರ ಎಂದು. ಲೀಲೆಯಂತೂ ಒಬ್ಬ ತಂದೆಯದಲ್ವ, ಶಿವ ತಂದೆಯದು ಇರುವುದು. ಶಿವ ತಂದೆಯ ಮಹಿಮೆ ಬಹಳ ಭಿನ್ನವಾಗಿದೆ. ಅವರಂತೂ ಸದಾ ಪಾವನರಿ ಇರುತ್ತಾರೆ. ಆದರೆ ಅವರಿಗೆ ಪಾವನ ಶರೀರ ಬರ್ದಲ್ಲಿ ಬರುವ ಅವಶ್ಯಕತೆ ಇಲ್ಲ. ಅವರನ್ನ ಕರೆಯುವುದೇ ಪತಿತ ಪ್ರಪಂಚದಲ್ಲಿ ಬನ್ನಿ ಪಾವನ ಮಾಡಿ ಎಂದು. ತಂದೆ ಹೇಳುತ್ತಾರೆ, ನಾನು ಪತಿತ ಪ್ರಪಂಚದಲ್ಲಿಯೇ ಬರುತ್ತೇನೆ, ಅನೇಕ ಜನ್ಮಗಳ ಅಂತಿಮದಲ್ಲಿ ಬಂದು ಪ್ರವೇಶ ಮಾಡುತ್ತೇನೆ ಅಂದಾಗ ತಂದೆ ಹೇಳುತ್ತಾರೆ, ಮುಖ್ಯ ಮಾತು ತಂದೆಯನ್ನು ನೆನಪು ಮಾಡಿ, ಬಾಕಿ ಇದೆಲ್ಲ ವಿಸ್ತಾರವಿದೆ. ಎಲ್ಲವನ್ನು ಧಾರಣೆ ಮಾಡಿಕೊಳ್ಳಲಾಗುವುದಿಲ್ಲ. ಕೆಲವರಿಗೆ ಯಾರು ಧಾರಣೆ ಮಾಡ್ಕೊಳಕ್ಕಾಗತ್ತೆ ಅವ್ರಿಗಂತೂ ತಿಳಿಸ್ಲಾಗತ್ತೆ, ಬಾಕಿ ಹೇಳಲಾಗತ್ತೆ. ಯಾರಿಗಾಗಲ್ಲ ಅವ್ರಿಗೆ ಹೇಳ್ತಾರೆ ಬಾಬಾ ಕೇವಲ ನನ್ನನ್ನು ನೆನಪು ಮಾಡಿ. ಮನ್ಮನ ಭವ, ನಂಬರ್ ವಾರ್ ಬುದ್ಧಿ ಅಂತೂ ಇದೆ ಅಲ್ವಾ. ಕೆಲವು ಮೋಡಗಳು ಚೆನ್ನಾಗಿ ಸುರಿಸುತ್ತೆ ಮಳೆಯನ್ನ, ಇನ್ ಕೆಲವು ಸ್ವಲ್ಪ ಸುರಿಸ್ಬಿಟ್ಟು ಹೊರಟೋಗ್ಬಿಡತ್ತೆ. ನೀವು ಸಹ ಮೋಡಗಳಾಗಿದ್ದೀರಾ ಅಲ್ವಾ? ಕೆಲವ್ರಿಗಂತೂ ಬಿಲ್ಕುಲ್ ಸುರಿಮಳೆ ಸುರಿಸ್ಲಿಕ್ಕೆ ಅಂದ್ರೆ ಜ್ಞಾನ ಹೇಳಲಿಕ್ಕೆ ಬರೋದೇ ಇಲ್ಲ, ಜ್ಞಾನವನ್ನ ಸೆಳೆಯುವಂತಹ ಶಕ್ತಿನೇ ಇರೋದಿಲ್ಲ. ಮಮ್ಮ ಬಾಬಾ ಒಳ್ಳೆಯ ಮೋಡಗಳಾಗಿದ್ದಾರೆ. ತಾವು ಮಕ್ಕಳು ಸಹ ಅಂತಹವರ ಸಂಘ ಮಾಡಬೇಕು ಯಾರು ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ, ತೀವ್ರ ಪುರುಷಾರ್ಥಿಗಳಿದ್ದಾರೆ. ಯಾರು ಸುರಿಸುವುದೇ ಇಲ್ಲ, ತೀವ್ರ ಪುರುಷಾರ್ಥ ಮಾಡುವುದೇ ಇಲ್ಲ, ಅಂತಹವರ ಸಂಘ ಮಾಡುವುದರಿಂದ ಏನಾಗತ್ತೆ? ಸಂಘದ ದೋಷ ತುಂಬಾ ಆಗತ್ತೆ. ಕೆಲವರಂತೂ ಕೆಲವರ ಸಂಘ ಮಾಡಿ ವಜ್ರದ ಸಮಾನ ಆಗ್ಬಿಡ್ತಾರೆ, ಇನ್ ಕೆಲವರು ಅಂತಹವರ ಸಂಘ ಮಾಡ್ತಾರೆ, ಕಲ್ಲುಗಳಾಗ್ಬಿಡ್ತಾರೆ. ಬಾಬಾ ಹೇಳ್ತಾರೆ, ಅವ್ರ ಬೆನ್ನು ಹಿಡಿಬೇಕಲ್ವಾ ಚೆನ್ನಾಗಿ, ಯಾರು ಒಳ್ಳೆ ಪುರುಷಾರ್ಥಿಗಳಿದ್ದಾರೆ ಅವ್ರ ಬೆನ್ನು ಹಿಡಿಬೇಕು ಅಂತಾರೆ ಬಾಬಾ. ಅಂದ್ರೆ ಅವರ ಅಂತಹವರ ಸಂಘ ಮಾಡ್ಬೇಕು. ಯಾರು ಜ್ಞಾನವಂತರಿರ್ತಾರೆ ಅವರು ಪರಸ್ಪರದಲ್ಲಿ ಹೂಗಳನ್ನೇ ತಯಾರು ಮಾಡುತ್ತಾರೆ. ಸತ್ಯ ತಂದೆಯಿಂದ ಯಾರು ಜ್ಞಾನವಂತರು ಜ್ಞಾನ ಪಡ್ಕೊಳ್ತಾರೆ ಮತ್ತೆ ಯೋಗಿಗಳಾಗಿರ್ತಾರೆ ಅಂತಹವರ ಸಂಘ ಮಾಡ್ಬೇಕು. ಈ ರೀತಿ ತಿಳ್ಕೋಬಾರ್ದು, ನಾವ್ ಇಂತಹವರ ಬಾಲ ಹಿಡ್ಕೊಂಡ್ರೆ ಪಾರಾಗ್ಬಿಡ್ತೀವಿ, ಅದು ಇರಬಾರ್ದು. ಆ ರೀತಿ ಬಹಳಷ್ಟು ಜನ ಹೇಳ್ತಾರೆ, ಆದ್ರೆ ಇಲ್ಲಂತೂ ಆ ಮಾತು ಇಲ್ಲ. ವಿದ್ಯಾರ್ಥಿಗಳು ಯಾರ ಬಾಲವನ್ನ ಹಿಡ್ಕೋಬಾರ್ದು. ಯಾರ್ದಾದ್ರೂ ಬಾಲ ಇಟ್ಕೊಂಡ್ರೆ ಅಂದ್ರೆ ಯಾರನ್ನಾದ್ರೂ ಫಾಲೋ ಮಾಡಿದ್ರೆ ಪಾಸ್ ಆಗ್ಬಿಡ್ತಾರೇನು? ಓದ್ಬೇಕಾಗತ್ತೆ ಅಲ್ವಾ? ಓದೋದೇ ಇಲ್ಲ ಅಂದ್ರೆ ಪಾಸ್ ಆಗೋದಿಲ್ಲ. ತಂದೆ ಬಂದು ಜ್ಞಾನ ಕೊಡುತ್ತಿದ್ದಾರೆ. ಈ ಸಮಯದಲ್ಲಿ ಅವರು ತಿಳಿದುಕೊಳ್ಳುತ್ತಾರೆ, ನಾನು ಜ್ಞಾನ ಕೊಡಬೇಕೆಂದು. ಶಿವಬಾಬಾ ಭಕ್ತಿ ಮಾರ್ಗದಲ್ಲಿ ಶಿವಬಾಬರವರ ಬುದ್ಧಿಯಲ್ಲಿ ಈ ಮಾತುಗಳು ಬರೋದೇ ಇಲ್ಲ, ನಾನು ಹೋಗಿ ಜ್ಞಾನ ಕೊಡ್ಬೇಕೆಂದು. ಇದೆಲ್ಲ ಡ್ರಾಮದಲ್ಲಿ ನಿಗದಿಯಾಗಿದೆ. ಬಾಬಾ ಏನು ಮಾಡುವುದಿಲ್ಲ ಡ್ರಾಮದಲ್ಲಿ. ಬಾಬರವರೇ ಹೇಳ್ತಾರೆ, ಬಾಬಾ ಏನು ಮಾಡುವುದಿಲ್ಲ. ಡ್ರಾಮದಲ್ಲಿ ದಿವ್ಯ ದೃಷ್ಟಿ ಸಿಗುವ ಪಾತ್ರವಿದೆ, ಆಗ ಸಾಕ್ಷಾತ್ಕಾರವಾಗತ್ತೆ. ಈ ರೀತಿ ಎಲ್ಲ ನಾನು ಕುಳಿತು ಸಾಕ್ಷಾತ್ಕಾರ ಮಾಡಿಸ್ತೀನಿ ಅಂತ ಅಲ್ಲ, ಇದೆಲ್ಲ ಡ್ರಾಮದಲ್ಲಿ ನಿಗದಿಯಾಗಿದೆ. ಒಂದು ವೇಳೆ ಕೆಲವರಿಗೆ ದೇವಿಯ ಸಾಕ್ಷಾತ್ಕಾರ ಮಾಡ್ಲಿಕ್ಕೆ ಬೇಕು ಅಂತ ಬಯಸಿದ್ರೆ ದೇವಿ ಏನ್ ಮಾಡಿಸೋದಿಲ್ಲ, ಭಗವಂತ ಮಾಡಿಸ್ತಾರೆ. ಹೇಳ್ತಾರೆ, ಏ ಭಗವಂತ ನಮ್ಗೆ ಸಾಕ್ಷಾತ್ಕಾರ ಮಾಡಿಸಿ ಎಂದು. ತಂದೆ ಹೇಳ್ತಾರೆ, ಡ್ರಾಮದಲ್ಲಿ ನಿಗದಿ ಇತ್ತೆಂದರೆ ಆಗುತ್ತದೆ, ನಾನು ಸಹ ಡ್ರಾಮದಲ್ಲಿ ಬಂಧಿತನಾಗಿದ್ದೇನೆ. ತಂದೆ ಹೇಳುತ್ತಾರೆ, ನಾನು ಈ ಸೃಷ್ಟಿಯಲ್ಲಿ ಬಂದಿದ್ದೇನೆ, ಇವರ ಮುಖದಿಂದ ನಾನು ಮಾತನಾಡುತ್ತಿದ್ದೇನೆ, ಇವರ ಕಣ್ಣುಗಳಿಂದ ನಿಮ್ಮನ್ನು ನೋಡುತ್ತಿದ್ದೇನೆ. ಒಂದು ವೇಳೆ ಈ ಶರೀರವಿಲ್ಲವೆಂದರೆ ನೋಡುವುದು ಹೇಗೆ? ಪತಿತ ಪ್ರಪಂಚದಲ್ಲಿಯೇ ನಾನು ಬರುತ್ತೇನೆ, ಸ್ವರ್ಗದಲ್ಲಂತೂ ನನ್ನನ್ನು ಕರೆಯುವುದೇ ಇಲ್ಲ. ನನ್ನನ್ನು ಕರೆಯುವುದೇ ಸಂಗಮದಲ್ಲಿ. ಯಾವಾಗ ಸಂಗಮ ಯುಗದಲ್ಲಿ ಬಂದು ಶರೀರ ಪಡೆದುಕೊಳ್ಳುತ್ತೇನೆ ಆಗ ನೋಡುತ್ತೇನೆ. ನಿರಾಕಾರ ರೂಪದಲ್ಲಂತೂ ಏನನ್ನು ನೋಡುವುದಿಲ್ಲ.
ಆರ್ಗನ್ಸ್ ಇಲ್ಲದೆ ಆತ್ಮ ಏನೂ ಮಾಡಲಾಗುವುದಿಲ್ಲ. ತಂದೆ ಹೇಳುತ್ತಾರೆ, ನಾನು ನೋಡುವುದಾದರೂ ಹೇಗೆ? ಚುರ್ಪುರೇಗಾಗತ್ತೆ ಶರೀರವಿಲ್ಲದೆ. ಇದಂತೂ ಅಂಧಶ್ರದ್ಧೆ. ಏನ್ ಹೇಳ್ತಾರಲ್ವ, ಈಶ್ವರ ಎಲ್ಲ ನೋಡ್ತಾರೆ, ಎಲ್ಲ ಮಾಡ್ತಾರೆ ಎಂದು, ಅದೆಲ್ಲ ಅಂಧಶ್ರದ್ಧೆಯಾಗಿದೆ. ಹೇಗೆ ನೋಡೋದು ಶರೀರವಿಲ್ಲದೆ? ಯಾವಾಗ ಆರ್ಗನ್ಸ್ ಸಿಗತ್ತೆ, ಕರ್ಮೇಂದ್ರಿಯಗಳು ಸಿಗತ್ತೆ, ಆಗ ನೋಡಬಹುದು, ಮಾತಾಡಬಹುದಲ್ವಾ? ತಂದೆ ಹೇಳ್ತಾರೆ, ಒಳ್ಳೆಯ ಕೆಟ್ಟ ಕೆಲಸ ಡ್ರಾಮಾನುಸಾರವಾಗಿ ಪ್ರತಿಯೊಬ್ಬರು ಮಾಡುತ್ತಾರೆ, ನಿಗದಿಯಾಗಿದೆ. ನಾನಂತೂ ಇಷ್ಟು ಕೋಟ್ಯಾಂತರ ಮನುಷ್ಯರಿಗೆ ಕುಳಿತು ಲೆಕ್ಕಾಚಾರ ಮಾಡ್ಲ ಯಾರೇನ್ ಮಾಡ್ತಾರೆ ಎಂದು. ನಾನಂತೂ ಶರೀರ ಸಿಕ್ಕಿದಾಗ ಏನಾದ್ರೂ ಮಾಡ್ತೀನಿ, ನಿಮ್ಗೆ ಜ್ಞಾನ ಕೊಡ್ತೀನಿ ಶರೀರ ಸಿಕ್ಕಿದಾಗ. ಮಾಡಿ ಮಾಡಿಸುವಂತಹವರು ಅಂತ ಅದಕ್ಕೆ ಹೇಳ್ತಾರೆ ತಂದೆಗೆ. ಇಲ್ಲವೆಂದರೆ ಈ ಮಾತು ಹೇಳಲು ಸಾಧ್ಯವಿಲ್ಲ. ಯಾವಾಗ ನಾನು ಇವರಲ್ಲಿ ಬರುತ್ತೇನೆ ಆಗ ಪಾವನರನ್ನಾಗಿ ಮಾಡುತ್ತೇನೆ. ಮೇಲೆ ಆತ್ಮ ಏನ್ ಮಾಡತ್ತೆ? ಶರೀರದಿಂದಲೇ ಪಾತ್ರ ಮಾಡಬೇಕಲ್ವಾ? ನಾನು ಸಹ ಇಲ್ಲಿ ಬಂದು ಪಾತ್ರ ಮಾಡುತ್ತೇನೆ. ಸತ್ಯಯುಗದಲ್ಲಿ ನನ್ನ ಪಾತ್ರ ಇರುವುದಿಲ್ಲ. ಪಾತ್ರವಿಲ್ಲದೆ ಏನೂ ಮಾಡಲು ಸಾಧ್ಯವಿಲ್ಲ. ಶರೀರವಿಲ್ಲದೆ ಆತ್ಮ ಏನೂ ಮಾಡುವುದಿಲ್ಲ. ಆತ್ಮನನ್ನು ಕರೆಯಲಾಗತ್ತೆ, ಅದು ಸಹ ಶರೀರದಲ್ಲಿ ಬಂದು ಮಾತನಾಡತ್ತೆ. ಕರ್ಮೇಂದ್ರಿಯಗಳಿಲ್ಲವೆಂದರೆ ಏನು ಮಾಡಲು ಸಾಧ್ಯವಿಲ್ಲ. ಇದಾಗಿದೆ ಡೀಟೈಲ್ ತಿಳುವಳಿಕೆ. ಮುಖ್ಯ ಮಾತಂತೂ ಹೇಳಲಾಗತ್ತೆ, ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ಬೇಹದ್ದಿನ ತಂದೆ ಇಷ್ಟು ದೊಡ್ಡವರಿದ್ದಾರೆ, ಅವರಿಂದ ಆಸ್ತಿ ಯಾವಾಗ ಸಿಗುವುದು? ಇದು ಯಾರಿಗೂ ಗೊತ್ತಿಲ್ಲ. ಹೇಳ್ತಾರೆ, ಬನ್ನಿ ನಮ್ಮ ದುಃಖ ದೂರ ಮಾಡಿ ಸುಖ ಕೊಡಿ ಎಂದು. ಆದ್ರೆ ಯಾವಾಗ ಕೊಡ್ತಾರೆ? ಇದು ಯಾರಿಗೂ ಗೊತ್ತಿಲ್ಲ. ತಾವು ಮಕ್ಕಳು ಈಗ ಹೊಸ ಮಾತನ್ನು ಕೇಳುತ್ತಿದ್ದೀರಾ. ತಮಗೆ ಗೊತ್ತಿದೆ, ನಾವು ಅಮರರಾಗುತ್ತಿದ್ದೇವೆ, ಅಮರ ಲೋಕದಲ್ಲಿ ಹೋಗುತ್ತಿದ್ದೇವೆ. ತಾವು ಅಮರ ಲೋಕದಲ್ಲಿ ಎಷ್ಟು ಸಲ ಹೋಗಿದ್ದೀರಾ? ಅನೇಕ ಬಾರಿ. ಎಂದಿಗೂ ಇದರ ಅಂತ್ಯ ಆಗುವುದಿಲ್ಲ. ಬಹಳಷ್ಟು ಜನ ಹೇಳ್ತಾರೆ, ಏನು ಮೋಕ್ಷ ಸಿಗುವುದಿಲ್ಲವೇ ಎಂದು ಹೇಳಿ. ಇಲ್ಲ, ಇದು ಅನಾದಿ ಅವಿನಾಶಿ ಡ್ರಾಮಾ, ಇದು ಎಂದಿಗೂ ವಿನಾಶವಾಗುವುದಿಲ್ಲ. ಇದಂತೂ ಅನಾದಿ ಚಕ್ರ ಸುತ್ತುತ್ತಿರುವುದು. ತಾವು ಮಕ್ಕಳು ಈ ಸಮಯದಲ್ಲಿ ಸತ್ಯ ಸಾಹೇಬನನ್ನು ತಿಳಿದುಕೊಂಡಿದ್ದೀರಾ. ತಾವು ಸನ್ಯಾಸಿಗಳಾಗಿದ್ದೀರಾ ಅಲ್ವಾ? ಆ ಪಕ್ಕೀರಲ್ಲ, ಹೊರಗಡೆ ಏನ್ ಪಕ್ಕೀರ್ ಅಂತ ಹೇಳ್ತಾರೆ ಅವರಲ್ಲ, ಸನ್ಯಾಸಿಗಳಿಗೂ ಕೂಡ ಪಕ್ಕೀರ್ ಅಂತ ಹೇಳ್ತಾರೆ. ತಾವಂತೂ ರಾಜ ಋಷಿಗಳಾಗಿದ್ದೀರಾ. ಋಷಿಗಳಿಗೆ ಸನ್ಯಾಸಿಗಳೆಂದು ಹೇಳಲಾಗತ್ತೆ. ಈಗ ನೀವಂತೂ ಅಮೀರರಿದ್ದೀರಾ, ಶ್ರೀಮಂತರಾಗ್ತೀರಾ. ಭಾರತ ಎಷ್ಟು ಅಮೀರ ದೇಶ, ಶ್ರೀಮಂತ ದೇಶವಾಗಿತ್ತು. ಈಗ ಹೇಗೆ ಫಕೀರಾಗ್ಬಿಟ್ಟಿದೆ, ಬಡ ದೇಶವಾಗಿದೆ. ಬೇಹದ್ದಿನ ತಂದೆ ಬಂದು ಬೇಹದ್ದಿನ ಆಸ್ತಿ ಕೊಡುತ್ತಾರೆ. ಗಾಯನವೂ ಇದೆ. ಬಾಬಾ ತಾವೇನ್ ಕೊಡ್ತೀರಾ ಅದನ್ನ ಮತ್ತಾರೂ ಕೊಡಲು ಸಾಧ್ಯವಿಲ್ಲ. ತಾವು ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದೀರಾ. ಆ ಮಾಲೀಕತ್ವವನ್ನು ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಈ ರೀತಿ ಈ ರೀತಿ ಗೀತೆಗಳನ್ನ ತಯಾರು ಮಾಡುವವರು ಅರ್ಥವನ್ನು ತಿಳಿದುಕೊಂಡಿಲ್ಲ. ತಮಗೆ ಗೊತ್ತು ಅಲ್ಲಿ ಪಾರ್ಟಿಷನ್ ಇರುವುದಿಲ್ಲ ಸತ್ಯಯುಗದಲ್ಲಿ. ಇಲ್ಲಿ ಎಷ್ಟು ಪಾರ್ಟಿಷನ್ ಇದೆ. ಅಲ್ಲಂತೂ ಆಕಾಶ ಭೂಮಿ ಎಲ್ಲ ನಿಮ್ಮದಾಗಿರುತ್ತೆ. ಅಷ್ಟು ಖುಷಿ ತಾವು ಮಕ್ಕಳಿಗೆ ಇದೆ ಅಲ್ವಾ? ಸದಾ ತಿಳಿದುಕೊಳ್ಳಿ, ಶಿವ ತಂದೆ ತಿಳಿಸುತ್ತಿದ್ದಾರೆ. ಏಕೆಂದರೆ ಅವರಿಗೆ ಎಂದಿಗೂ ರಜಾ ದಿನ ಇಲ್ಲ. ಅವರೆಂದಿಗೂ ಹಾಲಿಡೇ ಮಾಡೋದಿಲ್ಲ, ರಜಾ ತಗೊಳ್ಳೋದಿಲ್ಲ, ಎಂದಿಗೂ ಅವರಿಗೆ ಕಾಯಿಲೆ ಬರೋದಿಲ್ಲ. ನೆನಪು ಶಿವ ತಂದೆಯದೇ ಇರಬೇಕು. ಇವರಿಗೆ ಹೇಳಲಾಗತ್ತೆ ನಿರಹಂಕಾರಿ ಎಂದು ಶಿವ ತಂದೆಗೆ. ನಾನದ್ ಮಾಡ್ತೇನೆ, ನಾನು ಇದ್ ಮಾಡ್ತೇನೆ, ಈ ಅಹಂಕಾರ ತಮಗೂ ಸಹ ಎಂದಿಗೂ ಬರಬಾರದು. ಸರ್ವಿಸ್ ಮಾಡುವಂತಹದ್ದು ನಮ್ಮ ಕರ್ತವ್ಯವಾಗಿದೆ. ಇದರಲ್ಲಿ ಅಹಂಕಾರ ಬರಬಾರದು. ಅಹಂಕಾರ ಬಂತೆಂದರೆ ಬೀಳುತ್ತೀರಾ. ಸರ್ವಿಸ್ ಮಾಡುತ್ತಾ ಇರಿ. ಇದಾಗಿದೆ ಆತ್ಮಿಕ ಸೇವೆ, ಬಾಕಿ ಎಲ್ಲ ಶಾರೀರಿಕ ಸೇವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ತಂದೆ ಏನನ್ನು ಓದಿಸುತ್ತಿದ್ದಾರೆ ಅದರ ರಿಟರ್ನ್ ಆಗಿ ಹೂಗಳಾಗಿ ತೋರಿಸಬೇಕು, ಪರಿಶ್ರಮ ಪಡಬೇಕು. ಎಂದಿಗೂ ಈಶ್ವರೀಯ ಕುಲದ ಹೆಸರನ್ನು ಕೆಡಿಸಬಾರದು. ಯಾರು ಜ್ಞಾನವಂತರು ಯೋಗಿಗಳಿರುತ್ತಾರೆ ಅಂತಹವರ ಸಂಘ ಮಾಡಬೇಕು. ಎರಡನೇದು, ನನ್ನತನದ ತ್ಯಾಗ ಮಾಡಿ ನಿರಹಂಕಾರಿಗಳಾಗಿ ಆತ್ಮಿಕ ಸೇವೆ ಮಾಡಬೇಕು. ಇದನ್ನು ತಮ್ಮ ಕರ್ತವ್ಯವೆಂದು ತಿಳಿದುಕೊಳ್ಳಬೇಕು. ಅಹಂಕಾರದಲ್ಲಿ ಬರಬಾರದು. ವರದಾನ, ವ್ಯರ್ಥವನ್ನು ಸಹ ಶುಭ ಭಾವ ಮತ್ತು ಶ್ರೇಷ್ಠ ಭಾವನೆಯ ಮೂಲಕ ಪರಿವರ್ತನೆ ಮಾಡುವಂತಹ ಸತ್ಯ ಮರ್ಜೀವ ಆಗಿರಿ. ವ್ಯರ್ಥವನ್ನು ಸಹ ಶುಭ ಭಾವ ಮತ್ತು ಶ್ರೇಷ್ಠ ಭಾವನೆಯ ಮೂಲಕ ಪರಿವರ್ತನೆ ಮಾಡುವಂತಹ ಸತ್ಯ ಮರ್ಜೀವ ಆಗಿರಿ.
ವರದಾನದ ವಿಶ್ಲೇಷಣೆ ಬಾಬ್ದಾದರವರ ಶ್ರೀಮತವಾಗಿದೆ. ಮಕ್ಕಳೇ, ವ್ಯರ್ಥ ಮಾತುಗಳನ್ನು ಕೇಳಬೇಡಿ, ಹೇಳಬೇಡಿ, ಯೋಚಿಸಲೂ ಬೇಡಿ. ಸದಾ ಶುಭ ಭಾವನೆಯಿಂದ ಯೋಚಿಸಿರಿ, ಶುಭ ಮಾತುಗಳನ್ನೇ ಹೇಳಿರಿ. ವ್ಯರ್ಥವನ್ನು ಕೂಡ ಶುಭ ಭಾವನೆಯಿಂದ ಕೇಳಿ, ಶುಭ ಭಾವದಿಂದ ಕೇಳಿ. ಶುಭ ಚಿಂತಕರಾಗಿ ಮಾತಿನ ಭಾವವನ್ನು ಪರಿವರ್ತನೆ ಮಾಡಿಕೊಳ್ಳಿ. ಸದಾ ಭಾವ ಮತ್ತು ಭಾವನೆ ಶ್ರೇಷ್ಠ ಇಟ್ಟುಕೊಳ್ಳಿ. ಸ್ವಯಂವನ್ನು ಪರಿವರ್ತನೆ ಮಾಡಿಕೊಳ್ಳಿ. ಅನ್ಯರು ಪರಿವರ್ತನೆ ಆಗುವ ಬಗ್ಗೆ ಚಿಂತಿಸಬೇಡಿ. ಸ್ವಯಂನ ಪರಿವರ್ತನೆಯೇ ಅನ್ಯರ ಪರಿವರ್ತನೆಯಾಗಿದೆ. ಇದರಲ್ಲಿ ಮೊದಲು ನಾನು. ಈ ರೀತಿ ಮರ್ಜೀವ ಆಗುವುದರಲ್ಲಿಯೇ ಮಜಾ ಇದೆ. ಇದಕ್ಕೆ ಹೇಳಲಾಗುತ್ತೆ ಮಹಾಬಲಿ ಎಂದು. ಇದರಲ್ಲಿ ಖುಷಿ ಖುಷಿಯಿಂದ ಸಾಯಿರಿ, ಅಂದ್ರೆ ಪರಿವರ್ತನೆ ಆಗಿರಿ. ಈ ರೀತಿ ಸಾಯುವುದೇ ಬದುಕುವುದಾಗಿದೆ. ಇದೇ ಸತ್ಯವಾದ ಜೀಯದಾನವಾಗಿದೆ. ಸ್ಲೋಗನ್: ಸಂಕಲ್ಪಗಳ ಏಕಾಗ್ರತೆ ಶ್ರೇಷ್ಠ ಪರಿವರ್ತನೆಯಲ್ಲಿ ತೀವ್ರ ಗತಿಯನ್ನು ತೆಗೆದುಕೊಂಡು ಬರುತ್ತದೆ. ಸಂಕಲ್ಪಗಳ ಏಕಾಗ್ರತೆ ಶ್ರೇಷ್ಠ ಪರಿವರ್ತನೆಯಲ್ಲಿ ತೀವ್ರ ಗತಿ ತರುತ್ತೆ. ಅವ್ಯಕ್ತ ಇಶಾರೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಸಂಘಟನೆಯ ಶಕ್ತಿ ಏನ್ ಬೇಕು ಅದನ್ನು ಮಾಡಬಹುದು. ಸಂಘಟನೆಯ ಗುರುತಿನ ಸ್ಮಾರಕವಾಗಿದೆ ಪಂಚಪಾಂಡವರು. ಏಕತೆಯ ಶಕ್ತಿ ಹಾಜಿ ಹಾಜಿ ವಿಚಾರ ಕೊಟ್ರಿ, ಮತ್ತೆ ಏಕತೆಯ ಬಂಧನದಲ್ಲಿ ಬಂಧಿತರಾಗ್ಬೇಡಿ, ಹಾಜಿ ಮಾಡಿ ಎಲ್ಲದಕ್ಕೂ. ಇದೇ ಏಕತೆ ಸಫಲತೆಯ ಸಾಧನವಾಗಿದೆ. ಓಂ ಶಾಂತಿ.